ನಮಸ್ಕಾರ ರೀ ಕರ್ನಾಟಕದ ಮಹಾಜನತೆ. ಭಾಳ ದಿವಸದಿಂದ ಈ ಸುದ್ದಿ ಹೇಳ್ಬೇಕಂತ ಮಾಡಿದ್ನಿ. 15 ದಿವಸದಂತೂ ಭಾಳ ತಲೆ ತಿರ್ಗಾಕತ್ತೈತಿ ಸುದ್ದಿ ಹೇಳೋ ಸಲುವಾಗಿ. ಆದರೆ ಅಂತರಾತ್ಮದ ದನಿ ಹೊರಹೊಮ್ಮಿದಾಗ ತಡ್ಕೊಳಕ್ಕಾಗಲಿಲ್ಲ. ಇವತ್ತು ಹೇಳೇ ಬಿಟ್ಟೇನಿ, ಇವತ್ತು ರಿಲೀಸ್ ಮಾಡಾಕತ್ತೀನಿ ಈ ಸುದ್ದಿ ನೋಡ್ರಿ. ದಯಮಾಡಿ ಯಾರೂ ಅದನ್ನು ಸ್ಕಿಪ್ ಮಾಡಬೇಡ್ರಿ. ದಯಮಾಡಿ ನೋಡ್ಕೋತ ನೋಡ್ಕೋತ ಗಮನ ಬೇರೆ ಕಡೆ ಸೆಳಿಬೇಡ್ರಿ. ನಿಮ್ಮ ಜೀವನದ ನಿಮ್ಮ ಭದ್ರ ಬುನಾದಿಯ ಸುದ್ದಿ ಐತಿ. ಆ ಸುದ್ದಿ ಎಂಥದೈತಿ ಕಡಕ ಜವಾರಿ ಕಾಕ ಅಂತ ನೀವು ಕೇಳ್ತಿರ್ಬೇಕು. ನೀವು ಮನ್ಯಾಗ ಒಂದು TV ಇಟ್ಟಿರ್ತೀರಿ. ಆ TV ಚಾನಲ್ದಲ್ಲಿ ಬರುವಂಥ ಸುದ್ದಿದಿಂದ ಏನು ಉಪಯೋಗ ಐತಿರಿ ನಿಮಗೆ? ಏನು ನಡೆದೈತಿ ಸುದ್ದಿ ವಾಹಿನಿಗಳಿಂದ ಕೊಡುಗೆ ಏನು ಸಮಾಜಕ್ಕೆ? ಮಂದಿರ ಮಸೀದ್ ಗಲಾಟೆ, ಆ ಧರ್ಮದ ಜೆಂಡಾ ಈ ಧರ್ಮದ ಜೆಂಡಾ, ಬೆಳಗಿಂದ ಸಂಜೆ ತನಕ 4 ಮಂದಿನ ಧರ್ಮಾಧಿಕಾರಿಗಳನ್ನ ಕರೆಸಿ ಅವರವರಲ್ಲಿ ಡಿಬೇಟ್ ಮಾಡಿ ಬೆಂಕಿ ಹಚ್ಚೋ ಕೆಲಸ. ಆ ಪುರಾತನ ಧರ್ಮ ಹಂಗಿತ್ತು, ಆ ದಾಖಲೆ ಹೆಂಗಿತ್ತು, ಇವನು ಹಂಗೆ ತಪ್ಪು ಮಾಡಿದ, ಅವ ತಪ್ಪು ಮಾಡಿ, ಅವ ಮಸೀದಿ ಕೆಡವಿ ಮಂದಿರ ಕೆಡಿದ, ಇವು ಮಂದಿರ ಕೆಡವಿ ಮಸೀದಿ ಕೆಡಿದ. ಇದೆಲ್ಲ ಯಾಕೆ ಬೇಕಾಗಿತ್ತು ರೀ ಸಮಾಜದ ಕೊಡುಗೆ? ಮಾಧ್ಯಮ ಮಾರಾಟವಾದ ಮಾಧ್ಯಮ ಅಂತೇಳಿ ನನಗೆ ವಿಜಯಲಕ್ಷ್ಮಿ ಶಿಬ್ರೂರು ಹೇಳಿದ್ದ ಒಂದು ಮಾತು ನೆನಪು ಬರ್ತೈತಿ. ಗಂಟಲ ಹರ್ಕೊಂದಳ ಪಾಪ 2-3 ಸಾರಿ ಸ್ಪೀಚ್ ಮಾಡಿ ಆ ಸಹೋದರಿ ಮಾತಾಡಿದ್ದು ಇವತ್ತು ಕರ್ನಾಟಕ ರಾಜ್ಯದ ಪ್ರತಿ ಮನೆ ಮನೆಗಳಲ್ಲಿ ಮೂಲೆಗಳಲ್ಲಿ ಮುಟ್ಟಬೇಕು. TV ಚಾನಲ್ಗಳನ್ನು ಆಫ್ ಮಾಡಿ ನೀವು ಮಹತ್ವವಾದ ಚಾನಲ್ಗಳನ್ನು ಮಾತ್ರ ನೋಡ್ರಿ. ಅದರಲ್ಲಿ ನಿಮ್ಮ ಭದ್ರ ಬುನಾದಿ, ನಿಮಗೆ ಒಂದು ಸಂಸಾರ, ನಿಮ್ಮ ಭಾರತ ದೇಶ ಅಭಿವೃದ್ಧಿ ಹೆಂಗಾಗಬೇಕು, ಮೂಲಭೂತ ಸೌಲಭ್ಯಗಳು ಮತ್ತು ನಿರುದ್ಯೋಗಿಗಳ ಸಮಸ್ಯೆ ಹೆಂಗೆ ಕಾಡಾಕತೈತಿ, ಅದರ ಬಗ್ಗೆ ಬೆಳಕ ಚೆಲ್ಲುವ ಈ TV ಚಾನಲ್ಗಳು ಇವತ್ತು ಮಾರಾಟವಾದ ಮಾಧ್ಯಮಗಳಲ್ಲ. ಇಲ್ಲಿ ಅನಕ್ಷರಸ್ಥರು ಮಾಧ್ಯಮಗಳಾಗಿದ್ದಾರೆ, ಅನುಭವಿಗಳು ಇಲ್ಲಿ ಮೈಕ್ ಹಿಡ್ಕೊಂಡು ತಿರ್ಗಾಡಕತ್ತಾರ. ಇವರಿಗೆ ಮಾನ ಮರ್ಯಾದೆ ಸಹಿತಿಲ್ಲ. ಬೆಳಗಿಂದ ಸಾಯಂಕಾಲ ತನಕ ಧರ್ಮ ದಂಗಲ್, ಮಸೀದಿ ಮಂದಿರ, ಜಾತಿ ವಿಜಾತಿಗಳು ಬಿಟ್ಟರೆ ಬೇರೆ ಯಾವ ವಿಷಯ ಇಲ್ಲ. ಎಷ್ಟೋ ಜ್ವಲಂತ ಸಮಸ್ಯೆಗಳಿಂದ ಅಪಘಾತಕ್ಕೀಡಾಗಿ ಎಷ್ಟೋ ಮನೆಗಳು ಹಾಳಾಗಿ ಹೊಂಟಾವ. ಅಲ್ಲಿ ಯಾಕೆ ಹೋಗುವತ್ತ ನಿಮ್ಮ ಕ್ಯಾಮ್ರಾ? ನಮ್ಮ ಸೋಷಿಯಲ್ ಮೀಡಿಯಾ ಕ್ಯಾಮ್ರಾಗಳು ಹೊಂಟಾವ. ಸತ್ಯಾಂಶ ಹೇಳಾಕತ್ತಾರ. ಆ ಸತ್ಯಾಂಶ ಹೇಳೋರ ಮೇಲೆ ಪ್ರಹಾರ ಮಾಡುವಂಥ ಪ್ರಯತ್ನ ಮಾಡಾಕತ್ತೀರಿ. ಆದರೆ ಯಶ ಸಾಧಿಸುವುದು ಇದೇ ಸೋಷಿಯಲ್ ಮಾಧ್ಯಮ. ಇವತ್ತು ವಿಜಯಲಕ್ಷ್ಮಿ ಶಿಬರೂರ್ ಒಂದು ಸಭೆಯಲ್ಲಿ ನೆರೆದಿದ್ದ ಹಿರಿಯ ಪತ್ರಕರ್ತರನ್ನು ಸತ್ತ ಬೆರಳು ಮಾಡಿ ತೋರಿಸಿ ಇವತ್ತು ಸ್ಪೀಚ್ ಮಾಡಿದಾಳ. ಅದನ್ನೊಂದು 2 ನಿಮಿಷ ಐತೆ, ಅದನ್ನು ನೋಡ್ರಿ. ಅದರ ಜೊತೆ ಜೊತೆಗೆ ಸತ್ಯ ಹೇಳುವಲ್ಲಿ ನನಗೆ ಮೊನ್ನೆ ಒಬ್ಬರು ಕಮೆಂಟ್ ಹಾಕಿದಾರ. ಆ ಕಮೆಂಟು ಸಹಿತ ನನಗೆ ಬಹಳ ಖುಷಿ ಅನಿಸ್ತು. ಮಾರಾಟ ಎಲ್ಲ ಮಾರಾಟವಾದವರು, ಆದರೂ ಮಾರಾಟವಾಗದ ಪತ್ರಕರ್ತರಲ್ಲಿ ಜವಾರಿ ಕಡಕ ಕಾಕ ಅದಾನ ಅಂದ ತಕ್ಷಣ ನನಗೂ ಒಂದು ಭಾಳ ಹೆಮ್ಮೆ ಆಯಿತು. ಆಧುನಿಕ ತಂತ್ರಜ್ಞಾನದ ಯುಗದಲ್ಲಿ ಕೋಟ್ಯಾಂತರ ರೂಪಾಯಿಗಳ ಸಲಕರಣೆಗಳೊಂದಿಗೆ ಸೆಟ್ಲೈಟ್ಗಳನ್ನು ಮಾಡಿದಿರಿ. ಬಂದು ನೋಡ್ರಿ, ಇಲ್ಲಿ ನಮ್ಮದು ಎಷ್ಟು ಕೋಟ್ಯಾಂತರ ಸಾವಿರಾರು ಕೋಟಿ ರೂಪಾಯಿ ಅಸೆಟ್ಸ್ ಅದಾವ, ಅದನ್ನು ಸಹಿತ ನೀವು ನೋಡ್ರಿ. ನಾವು ಬಹಿರಂಗವಾಗಿ ಹೇಳಿದ್ದೀವಿ, ನಮ್ಮಲ್ಲಿ ಸ್ಟ್ಯಾಂಡ್ ಒಂದೈತಿ, ಮೊಬೈಲ್ ಐತಿ. ಇವತ್ತು ಕರ್ನಾಟಕ ರಾಜ್ಯದ ಇವತ್ತು ಮೂಲೆ ಮೂಲೆಗಳಲ್ಲಿ ಜವಾರಿ ಕಾಕ ಹೊರಗೆ ಬಿದ್ದಂದ್ರೆ ಪರಿಚಯ ಮಾಡ್ಕೋತೀರಿ, ಬಂದು ಒಂದು ಫೋಟೋ ಹೊಡ್ಕೋತೀರಿ, ಎಷ್ಟೊಂದು ಆದರ ಸತ್ಕಾರ ಮಾಡ್ತೀರಿ. ಆ ಋಣ ನನಗೆ ತೀರ್ಸೋಕ್ಕಾಗೋದಿಲ್ಲ, ಸತ್ಯ ಹೇಳೋದೇ ನನ್ನ ಕರ್ತವ್ಯ. ಆದರೆ ಪ್ರಸಿದ್ಧ ಚಾನಲದ ಮಾಲಕರು ಇವತ್ತು ಮಾರ್ಕೆಟ್ದಾಗ ಅಡ್ಡಾಡ್ಲಿ, ಯಾರು ಅವ್ರ ಗುರ್ತ ಹಿಡಿತಾರ, ಯಾರು ಅವ್ರ ಜೊತೆ ಒಂದು ಫೋಟೋ ತಕ್ಕೋತಾರ, ಯಾರು ಅನ್ನೋದ ಗೊತ್ತಿಲ್ಲ. ಆದರೂ ಸಹಿತ ಉದ್ಯೋಗ ಮಾಡುವ ಸಲುವಾಗಿ ಮಾಧ್ಯಮಗಳನ್ನು ಖರೀದಿ ಮಾಡಿದಂಥ ಈ ಮಾಧ್ಯಮ ಲೋಕವನ್ನೇ ಅಲ್ಲೋಲ ಕಲ್ಲೋಲ ಮಾಡಿ ಗಂಡಾಂತರದಲ್ಲಿ ಸಿಲುಕಿಸಿದಂಥ ಆ ವ್ಯಕ್ತಿಗಳು ಇವತ್ತು ಈ ಮಾಧ್ಯಮದಿಂದ ಸಾವಿರಾರು ಕೋಟಿ ರೂಪಾಯಿ ಗಳಿಸಾಕತ್ತಾರ. ಆದರೆ ಇದು ಮಾಧ್ಯಮ ಅಂದರೆ ಏನು? ಸಂವಿಧಾನದಲ್ಲಿ ಈ ಕಾರ್ಯಾಂಗ, ನ್ಯಾಯಾಂಗ, ರಾಜಕೀಯ ರಂಗ, ಪತ್ರಿಕಾ ರಂಗ ಅಂಥೇಳಿ ನಾಲ್ಕನೇ ಅಂಗ ಐತಿ. ಆ ನಾಲ್ಕನೇ ಅಂಗ ಇವತ್ತು ಪತ್ರಿಕಾ ರಂಗ ಬದುಕಾಕತ್ತೈತಿ. ಸತ್ಯ ಹೇಳಿ ನೀವು ಸಾಯಿರಿ ಅಂಥೇಳಿ ಪ್ರತಿಯೊಂದು ಮಹಾತ್ಮರು ಹೇಳಿದರು. ಆದರೆ ನೀವೇನು ವೈಭವೀಕರಣ ಮಾಡಾಕತ್ತೀರಿ? ಎಲ್ಲೋ ಇಲ್ಲದೊಂದು ಸಣ್ಣ ಒಂದು ಜೆಂಡಾ ವಿವಾದ, ಅದನ್ನು ಮನಸ್ಸು ಪಟ್ರೆ ಅಲ್ಲೇ ವಿವಾದ ಬಗೆಹರಿತೈತಿ. ನಾಲ್ಕು ಹಿರಿಯರು ಕೂಡ್ರೆ ಇದಕ್ಕಿಂತ ಎಂತೆಂಥ ಗಲಾಟೆಗಳು ಆಗ್ತಿದ್ದು, ಹಿರಿಯರು ಕೂಡಿಸಿ ಅದನ್ನು ಬಗೆಹರಿಸ್ತಿದ್ರು. ಎಲ್ಲಿಯೂ ಏನೋ ಪ್ರಚಾರ ಇರ್ತಿರ್ಕಿಲ್ಲ. ಯಾವಾಗ ಮಾಧ್ಯಮ ಈ ಇಲೆಕ್ಟ್ರಾನಿಕ್ ಮೀಡಿಯಾ ಇರ್ತಿರ್ಕಿಲ್ಲ, ಅವಾಗ ಎಷ್ಟೊಂದು ಶಾಂತ ರೀತಿಯಿಂದ ಜನ ಇದ್ದರು. ಯಾವಾಗ ಇದು ಬೆಂಕಿ ಬತ್ತು ಅಲ್ಲೋಲ ಕಲ್ಲೋಲ ಮಾಡಾಕತೈತಿ. ಅದರಿಂದ ಈಗ ಭಾಳ ಸುಧಾರಣೆ ಆಗಬೇಕು. ದೊಡ್ಡ ದೊಡ್ಡ ಚಾನಲ್ದವ್ರು ಇವತ್ತು ಬೆಂಕಿ ಹೊಗಳಾಕತ್ತಾರ. ರಾತ್ರಿ ಹಗಲಿ ಧರ್ಮದಂಗಲ್ಲ, ಬರೇ ಅವ್ರ ಡಿಬೇಟ್, ಆ ಧರ್ಮದವನು ಕರೆಯೋದು, ಈ ಧರ್ಮದವನು ಕರೆಯೋದು, ಅವಂಗ ಅವಂಗ ಬೆಂಕಿ ಹಚ್ಚೋದು. ಎಷ್ಟು ಚಂದ ಕೋಟ್ ಹಾಕೊಂಡು ಪ್ರಶ್ನೆ ಕೇಳ್ತಾರೆ ನೋಡ್ರಿ. ನೋಡಿದ್ರಲ್ಲ, ಅವ್ರ ಮುಖ ನೋಡೋಕೆ ಸಹಿತ ಆಗೋದಿಲ್ಲ. ಇವತ್ತು ಅವರೆಲ್ಲ ಮಾರಾಟವಾದ ಪತ್ರಕರ್ತರು, ಮಾರಾಟ ಮಾಡಿ ಜೀವನ ನಡ್ಸಾಕತ್ತಾರ. ಆದ್ರೆ ಇವತ್ತು ಏನು ಜನಜೀವನ ಅಸ್ತವ್ಯಸ್ತ ಆಗೈತಿ, ಯಾವ ಮೂಲಭೂತ ಸೌಲಭ್ಯಗಳಿಲ್ಲದೆ, ಹಳ್ಳಿಯಲ್ಲಿ ಜನ ಆಸ್ಪತ್ರೆ ಇಲ್ಲದೆ, ಶಿಕ್ಷಣ ಇಲ್ಲದೆ ಕೊರಗಾಕತ್ತಾರ. ಅಲ್ಲಿ ಎಂದಾದರೂ ಹೋಗಿದಿರಿ ಪುಣ್ಯಾತ್ಮರೇ? ಯುದ್ಧಗಳಲ್ಲಿ ಹೋಗಿ ಅಡಿಗೆ ನಿಂತು ವಿಡಿಯೋ ಮಾಡಿ ಹಾಕ್ತೀರಿ, ಆದ್ರೆ ಅಲ್ಲಿ ಹೋಗಿರಿ ನಿಜವಾದ ನೈಜ ಚಿತ್ರಣ ನಿಮಗೆ ಸಿಗ್ತೈತಿ. ಎಷ್ಟೋ ಜನ ಬಲಳಾಕತ್ತಾರ. ನೀವು ಕೋಟಿ ಕೋಟಿ ರೂಪಾಯಿ ಗಳಸಾಕತ್ತೀರಿ ಧರ್ಮದಂಗಲದ ಹೆಸರಿನಲ್ಲಿ, ಯಾರನ್ನೋ ಒಬ್ಬನ ವೈಭವೀಕರಣಗೊಳಿಸೋ ಸಲುವಾಗಿ ಧರ್ಮದ ಅಂಧಕಾರದಲ್ಲಿ ಅಫೀಮದಲ್ಲಿ ಮುಳುಗಿದಂಥ ನೀವು ಮಾಧ್ಯಮ ಲೋಕಕ್ಕೆ ನೀವು ಲಾಯಕ್ ಅಲ್ಲ. ಅದೇ ವಿಜಯಲಕ್ಷ್ಮಿ ಶಿಬರೂರು ಸಹೋದರಿ ಹೇಳಿದ ಮಾತನ್ನು ಇವತ್ತು ನಾನು ಸಮರ್ಥನೆ ಮಾಡತ್ತೀನಿ. ಅವಳ ಪರವಾಗಿ ಇವತ್ತು ಆ ವಿಡಿಯೋನ ಮತ್ತೊಂದು ಸಾರಿ ಪ್ಲೇ ಮಾಡಾಕತ್ತೀನಿ ನೋಡ್ರಿ. ಹಂಗಾದ್ರೆ ಮಾಧ್ಯಮ ಲೋಕ ಎತ್ತ ಸಾಗಾಕತೈತಿ, ಯಾವ ರೀತಿ ಮಲಿನ ಆಗೈತಿ, ಯಾರು ಬಂಡವಾಳಶಾಹಿಗಳನ್ನು ಅದನ್ನು ತಮ್ಮ ಕಪಿಮುಷ್ಟಿಯಲ್ಲಿ ಹಿಡ್ಕೊಂಡಾರ, ಕಾಣಲಾರದ ಮುಸುಕುಧಾರಿಗಳು ಅದರಲ್ಲಿ ಸಿಲುಕ್ಯಾರ. ಅದರ ಜೊತೆ ಜೊತೆಯಲ್ಲಿಯೂ ಕರ್ನಾಟಕದಲ್ಲಿ ಹೆಸರಾಂತ ಆ್ಯಂಕರ್ಗಳು ಸಹಿತ ಇವತ್ತು ಮನ್ಯಾಗ ಕೊಟ್ಟಾರ. ಆ ಆ್ಯಂಕರ್ಗಳು ಯಾರಂದ್ರೆ ಗೊತ್ತೈತಲ್ರಿ, ರಾಧಾ ಹಿರೇಗೌಡರು ಇವತ್ತು ಕಾಣ್ತಾ ಇಲ್ಲ. ಯಾಕೆ ಕಾಣ್ತಾ ಇಲ್ಲ? ಹೃದಯ ಒಪ್ಪೋದಿಲ್ಲ. ನೀವು ಹೇಳ್ದಂಗೆ ಹೇಳ್ರಿ ಸುದ್ದಿ ಅಂದ್ರೆ ನಮ್ಮದು ಒಪ್ಪೋದಿಲ್ಲ. ನಮ್ಮ ಮನಸ್ಸು ಭಾಳ ಕಠೋರ ಐತ್ರಿ. ನೈಜಾಂಶ ಹೇಳೋರ, ಸತ್ಯ ಹೇಳೋರಂಥೇಳಿ ಎಷ್ಟು ಗಂಟಲ ಹರ್ಕೋತಿದ್ದಳು ರಾಧಾ ಹಿರೇಗೌಡರು ಸಹೋದರಿ. ಇವತ್ತು ಅವಳು ಸಹಿತ ಮಾಧ್ಯಮ ಲೋಕದಲ್ಲಿ ಕಾಣೆಯಾಗಿದ್ದಾಳ. ಬಹಳ ದುರಂತವಾದ ಪರಿಸ್ಥಿತಿ ನಿರ್ಮಾಣ ಆಗಾಕತೈತ್ರಿ. ಯಾರನ್ನೋ ವೈಭವೀಕರಣಗೊಳಿಸುವ ಸಲುವಾಗಿ ಅಂಥವ್ರನ್ನ ತಂದು ಕುಂಡಿಸಿ ಇವತ್ತು ಡಿಬೇಟ್ ಮಾಡಾಕತ್ತೀರಿ. ನಿಜವಾದ ಇವತ್ತು ಸತ್ಯಾಂಶ ಹೇಳುವಂಥ ಪತ್ರಕರ್ತರು ಮನೆಯಲ್ಲಿ ಕೂತಾರ. ಅದರ ಜೊತೆ ಜೊತೆಗೆ ರಾಧಾ ಹಿರೇಗೌಡರ ಜೊತೆಗೆ ಮತ್ತೊಂದು ಕರ್ನಾಟಕ ರಾಜ್ಯದಲ್ಲಿ ಅನೇಕ ಚಾನಲ್ಗಳಲ್ಲಿ ಕೆಲಸ ಮಾಡಿದಂಥ ನಾಜಿಯಾ ಕೌಸರು ಸಹಿತ ಮನಿ ಹಿಡ್ದಾಳಂದ್ರ ಎಂಥ ಅಧೋಗತಿ ಬತ್ರಿ ನಮ್ಮ ಕರ್ನಾಟಕಕ್ಕೆ. ಪತ್ರಿಕಾ ಲೋಕದಲ್ಲಿ ಕ್ರಾಂತಿ ಮೂಡಿಸಿದ್ರು ಒಂದೊಂದು ಸಾರಿ ನಾವು ನೋಡ್ತಿದ್ದೀವಿ. ಅವಾಗ ನಾವು ಪ್ರಿಂಟ್ ಮೀಡಿಯಾದಲ್ಲಿದ್ದೀವಿ, ಇದೇ ಸಹೋದರಿಯರು ಇಲೆಕ್ಟ್ರಾನಿಕ್ ಮೀಡಿಯಾದಲ್ಲಿದ್ವಿ. ನಾವು ಕಣ್ಣಾರೆ ಕಣ್ಣಿಟ್ಟು ನೋಡ್ತಿದ್ವಿ, ಸತ್ಯಾಂಶ ಹೇಳ್ತಿದ್ರು, ಡಿಬೇಟ್ ಮಾಡ್ತಿದ್ರು, ಪ್ರತಿಯೊಂದು ಜ್ವಲಂತ ಸಮಸ್ಯೆಗಳ ಬಗ್ಗೆ ಬೆಳಕು ಚೆಲ್ತಿದ್ರು. ಇದೇ ರಾಧಾ ಹಿರೇಗೌಡರು ಮತ್ತು ನಾಜಿಯಾ ಕೌಸರ್ ಇವತ್ತು ಮಾಯಾ. ಇವತ್ತು ಅಂಥವರಿಗೆ ಬೆಳಕಿಗೆ ತರ್ರಿ ಅಭಿಮಾನಿಗಳೇ, ಅಂಥವರ ಮಾತಿನಿಂದ ಕೇಳ್ರಿ ಸತ್ಯಾಂಶ ಏನೈತಿ, ಅವರನ್ನು ಒಂದು ವೇದಿಕೆಗೆ ಕರ್ಕೊಂಬರ್ರಿ, ಅವರು ನಿಜಾಂಶ ಹೇಳ್ತಾರ, ಸತ್ಯಾಂಶ ಹೇಳ್ತಾರ. ಇವತ್ತು ಜಾಗೃತಿ ಮೂಡಿಸುವಂಥ ಕಾರ್ಯಕ್ರಮಗಳನ್ನ ಹಾಕಿಕೊಂಡು ಇವತ್ತು ಯುವಕ ಮತ್ತು ಯುವತಿಯರಿಗೆ ಒಂದು ಸದೃಢ ಭಾರತವನ್ನು ನಿರ್ಮಾಣ ಮಾಡುವಲ್ಲಿ ಆ ಸಹೋದರಿಯರು ಪ್ರಮುಖ ಪಾತ್ರ ವಹಿಸ್ತಾರ. ಅವರೇ ರಾಧಾ ಹಿರೇಗೌಡರು ಮತ್ತು ನಾಜಿಯಾ ಕೌಸರ್. ಅವ್ರ ಬಗ್ಗೆ ಒಂದು ಸ್ವಲ್ಪ ನೀವು ವಿನಂತಿ ಮಾಡ್ಕೋತೀರಿ. ಕಡಕ ಜವಾರಿ ಕಾಕ ವಿನಂತಿ ಮಾಡಿ ಹೇಳ್ಯಾನ, ಆದ್ರೆ ಅವರು ವಿಚಾರ ಮಾಡಾಕತ್ತಾರ, ಯಾವ ಪ್ಲಾಟ್ಫಾರ್ಮ್ ಮುಖಾಂತರ ಬರಬೇಕು ಕಾಕ ನಾವು. ಈಗ ವಿಜಯಲಕ್ಷ್ಮಿ ಬಂದಾಳ ಸಾರಥಿಯಾಗಿ, ಅವರ ಹಿಂದೆ ಇವರು ಇನ್ನು ಮಹಾದಂಡ ನಾಯಕರಾಗಿ ಬಂದ್ರ ನಾವಂತೂ ಅದೇವು ನಿಮ್ಮ ಹಿಂದೆ. ಇನ್ನು ಯಾವ ರೀತಿಯ ವಿಶ್ಲೇಷಣೆಯೊಂದಿಗೆ ಈ ಮಾಧ್ಯಮ ಲೋಕದ ಅಂಕುಡೊಂಕುಗಳನ್ನು ತಿದ್ದುವ ಸಲುವಾಗಿ, ಸಮಾಜದ ಅಂಕುಡೊಂಕುಗಳನ್ನು ತಿದ್ದುವ ಮಾಧ್ಯಮ ಇವತ್ತು ಮಾಧ್ಯಮವನ್ನು ಅಂಕುಡೊಂಕುಗಳನ್ನು ತಿದ್ದಲಾಕ ಮತ್ತೆ ಅವರು ಇಲ್ಲಿ ಬೆಳಕಿಗೆ ಬರಬೇಕು. ಅದೇ ರಾಧಾ ಹಿರೇಗೌಡರು ಮತ್ತು ನಾಜಿಯಾ ಕೌಸರ್ ಮತ್ತೆ ಪ್ಲಾಟ್ಫಾರ್ಮ್ಗೆ ಬರಬೇಕು, ಕ್ರಾಂತಿ ಮಾಡಬೇಕು ಹೊಸ ಹೊಸ ವಿನ್ಯಾಸದೊಂದಿಗೆ. ಇವತ್ತು ನಮ್ಮ ಮಕ್ಕಳಿಗೆ, ಮುಂದಿನ ಪೀಳಿಗೆಯ ಭವಿಷ್ಯದ ಮಕ್ಕಳಿಗೆ ಅವರಲ್ಲಿ ತಲೆಯಲ್ಲಿ ಹುಗಿದಿರುವ ಧರ್ಮದಂಗಲದ ವಿಷವನ್ನು ಕಿತ್ತು ಹಾಕಿ ಒಳ್ಳೆಯ ಸಮಾಜ ನಿರ್ಮಾಣ ಮಾಡುವ ಸಲುವಾಗಿ, ಸರ್ವ ಜಾತಿಯವರನ್ನು ಒಗ್ಗೂಡಿಸುವ ಸಲುವಾಗಿ ಆ ಸಹೋದರಿಯರು ಬರ್ತಾರ. ಹಂಗಾದ್ರ ಸಹೋದರಿಯರ ಕಿವಿ ಮುಟ್ಟುವಂತೆ ನೀವು ವಿನಂತಿ ಮಾಡ್ರಿ, ಕಮೆಂಟ್ ಬಾಕ್ಸದಲ್ಲಿ ಹಾಕಿ. ಅವರನ್ನು ಎಲ್ಲಿದಾರ ಅವರನ್ನು ಕಾಂಟ್ಯಾಕ್ಟ್ ಮಾಡ್ರಿ. ನಾವಂತೂ ಕಾಂಟ್ಯಾಕ್ಟ್ ಮಾಡಿದ್ದೀವಿ, ನೀವು ಕಾಂಟ್ಯಾಕ್ಟ್ ಮಾಡ್ರಿ, ಅವರನ್ನು ಬೆಳಕಿಗೆ ತರ್ರಿ, ಅನಿಸಿಕೆಗಳನ್ನ ಹಾಕ್ರಿ, ಲೈಕ್ ಮತ್ತು ಶೇರ್ ಮಾಡ್ರಿ. ಯೂಟ್ಯೂಬ್ದಾಗ ಮನೆ ಮುಟ್ಟುವಂಗೆ ಈ ವಿಡಿಯೋ ಎಲ್ಲರಿಗೂ ಗೊತ್ತಾಗಬೇಕು. ಎಲ್ಲೋ ವಿಡಿಯೋ ಎಲ್ಲೋ ಯಾರೂ ತಪ್ಪಿಸ್ಕೊಂಡು ನೋಡಬಾರದು, ಪ್ರತಿಯೊಬ್ಬರೂ ಇದನ್ನು ನೋಡಬೇಕು. TV on ಮಾಡಿದಂಥ ಬೆಂಕಿಗಳನ್ನು ಬಿಟ್ಟು ಒಳ್ಳೆಯ ಸಮಾಜ ಕಟ್ಟೋಣ, ಸದೃಢ ಸಮಾಜ ಕಟ್ಟೋಣ. ಯುವಕರು ನಿರುದ್ಯೋಗಿಗಳಾಗಿ ತಿರುಗಾಡಕತ್ತಾರ, ಅವರು ಏನೇನೋ ಅಹಿತಕರ ಘಟನೆ ಮಾಡಿ ಜೈಲು ಪಾಲಾಗಾಕ್ತಾರ. ಈ ಧರ್ಮದಂಗಲದ ಯುದ್ಧವನ್ನು ನಿಲ್ಲಿಸೋ ಸಲುವಾಗಿ ಇಂಥ ಸಹೋದರಿಯರು ನಾರಿಯಾಗಿ ಶಕ್ತಿಯಾಗಿ ಖಡ್ಗ ತಗೊಂಡು ಬರುವ ಸಲುವಾಗಿ ಪ್ರಯತ್ನ ಮಾಡ್ತೀರಿ ಅಭಿಮಾನಿಗಳೇ. ನನ್ನದೇ ಆದಂಥ ಕೋಟ್ಯಾಂತರ ಅಭಿಮಾನಿಗಳದರಿ, 50 ಲಕ್ಷ ಫಾಲೋವರ್ಗಳದರಿ. ಎಲ್ಲರೂ ನನ್ನನ್ನು ಮೆಚ್ಕೋತೀರಿ. ಈ ವಿಡಿಯೋ ಹೆಂಗೆ ಅನಿಸೈತೆ ನಿಮಗೆ? ನನಗೆ ನೇರವಾಗಿ ಅನಿಸಿಕೆಗಳನ್ನ ಹಾಕ್ರಿ. ಆ ಸಹೋದರಿಯರನ್ನು ಬೆಳಕಿ ತರುವಲ್ಲಿ ನೀವು ತಲ್ಲೀನ ಪಾತ್ರ ವಹಿಸ್ತೀರಂತ ನಂಬಿ ಈ ಕಡಕ ಜವಾರಿ ಕಾಕಾಯಿ ಸುದ್ದಿ ಹೇಳ್ಯಾನ. ಯೂಟ್ಯೂಬ್ದಾಗ ಬಟನ್ ಹೊಡಿದು ಮಾತ್ರ ಮರಿಬೇಡ್ರಿ. ಮುಂದೆ ಮತ್ತೊಂದು ಕಡಕ ಸುದ್ದಿ ಹೋಗಿ ಬರ್ತೀನಿ. ನಮಸ್ಕಾರ.
ಓಪನ್ ಆಗಿ ಹೇಳ್ತೀನಿ, ತಲೆ ಹಿಡುಕರು ಕೂಡ ಇವತ್ತು ಜರ್ನಲಿಸಂ ಅನ್ನ ಆಳ್ತಾ ಇದ್ದಾರೆ, ಜರ್ನಲಿಸಂ ನ ಓನರ್ಗಳಾಗಿದ್ದಾರೆ. ಟಿವಿ ಚಾನೆಲ್ಗಳು ಆಗ್ಲಿ ಇವತ್ತೇ ಎಡವಿ ಬಿದ್ದಿದ್ದಲ್ಲ, ಯಾವಾಗ್ಲೂ ಎಡವಿ ಬೀಳ್ತಾ ಇದೆ. ಅದನ್ನ ನೀವು ಯಾರಾದ್ರೂ ಹಿರಿಯರಾಗಿ ಖಂಡಿಸಿದ್ರಾ? ನಮ್ಮ ಮನೆ ನಾವು ಕ್ಲೀನ್ ಮಾಡ್ಬೇಕ್ರಿ, ಯಾರ್ಯಾರೋ ಬಂದು ಕ್ಲೀನ್ ಮಾಡೋದಲ್ಲ. ಈಗ ನಮ್ಮ ಪತ್ರಿಕೋದ್ಯಮದಲ್ಲಿ ಪ್ಯಾಷನೇಟೆಡ್ ಜರ್ನಲಿಸ್ಟ್ ಇದ್ರು. ಅವರಿಗೆ ನಾನು ಯಾಕೆ ಪತ್ರಕರ್ತ ಆಗಿದ್ದೀನಿ ಅನ್ನುವಂತ ಸ್ಪಷ್ಟ ಕಲ್ಪನೆ ಇತ್ತು. ನಾನು ಯಾಕೆ ಪತ್ರಕರ್ತ ಆಗಿದ್ದೀನಿ, ನಾನು ಯಾಕೆ ಈ ಕ್ಷೇತ್ರಕ್ಕೆ ಬಂದಿದ್ದೀನಿ, ನಾನು ಬಂದಿದ್ದು ಸಮಾಜಕ್ಕೋಸ್ಕರ, ಸಮಾಜದ ಜನರ ಜಾಗೃತಿ ಮೂಡ್ಸಕ್ಕೋಸ್ಕರ, ಜನರಿಗೆ ಸತ್ಯ ಹೇಳಕ್ಕೋಸ್ಕರ, ಪ್ರಾಮಾಣಿಕವಾಗಿ ದುಡಿದು ಜನರ ಜೊತೆ ಇರಕ್ಕೋಸ್ಕರ ಅನ್ನುವಂಥ ಸ್ಪಷ್ಟ ಕಲ್ಪನೆ ಪತ್ರಕರ್ತರಿಗಿತ್ತು. ಆ ಉದ್ದೇಶ ಇಟ್ಕೊಂಡೇ ಜರ್ನಲಿಸಂಗೆ ಬಂದಿದ್ರು. ಆದ್ರೆ ಈಗ ಬರುವವರು ಯಾರ್ರೀ? ಯಾರು ಈಗ ಬರ್ತಿರುವವರು? ತಲೆ ಹಿಡುಕರು, ದಲ್ಲಾಳಿಗಳು, ಬ್ಲ್ಯಾಕ್ ಮೇಲರ್ಸ್ ಬರ್ತಿದ್ದಾರೆ, ಮೇನ್ ಮೀಡಿಯಾದಲ್ಲೇ ಇದ್ದಾರೆ. ಯಾರಾದ್ರೂ ಹಿರಿಯ ಪತ್ರಕರ್ತರು ಅದನ್ನ ಪ್ರತಿಭಟಿಸಿದ್ದಾರಾ? ಅದನ್ನ ಪ್ರತಿಭಟಿಸಿದಾರಾ? ದೊಡ್ಡ ದೊಡ್ಡ ಮೀಡಿಯಾಗಳಲ್ಲೇ ಅಂತ ದಲ್ಲಾಳಿಗಳು ಕೂತ್ಕೊಂಡು ನಾವೇ ಶ್ರೇಷ್ಠರು, ನಾವೇ ಪತ್ರಕರ್ತರು, ಉಳಿದವರೆಲ್ಲ ಪತ್ರಕರ್ತರೇ ಅಲ್ಲ ಅಂತ ಗಟ್ಟಿ ದನಿಯಲ್ಲಿ ಮಾತಾಡ್ತಿರುವಾಗ ಈ ನಮ್ಮ ಸಂಪಾದಕರಾಗಿರಿ ಹಿರಿಯ, ನಾನು ಸಂಘಟಕರಿಗೆ ಒಂದು ಮಾತು ಹೇಳ್ಬೇಕಿತ್ತು. ಇವತ್ತು ಸಂಪಾದಕರನ್ನ ಕರೆಸ್ಬೇಕಿತ್ತು, ನೀವು ಪತ್ರಿಕೆಗಳ ಓನರ್ಗಳನ್ನ ಕರೆಸ್ಬೇಕಿತ್ತು. ಆವಾಗ ನಾವು ಸತ್ಯವನ್ನ ಹೇಳ್ತಾ ಇದ್ವಿ. ನಾನು ಹೇಳ್ತಿರೋದು ಯಾಕೆ ನೀವು ಈಗ ಹಿರಿಯ ಪತ್ರಕರ್ತರು ಇದಾರಲ್ಲ, ಹಿರಿಯ ಸಂಪಾದಕರು 9 ಗಂಟೆ 9:30 ಚರ್ಚಾ ಕಾರ್ಯಕ್ರಮದಲ್ಲಿ ಅವರು ಭ್ರಷ್ಟಾಚಾರ ಮಾಡ್ದ, ಆ ಕ್ಷೇತ್ರ ಹಾಳಾಯ್ತು, ಈ ಕ್ಷೇತ್ರ ಹಾಳಾಯ್ತು ಅಂತ ಪುಂಖಾನುಪುಂಖವಾಗಿ ನೀವು ಗಂಟಲು ಕಿರುಚು ಹಾಗೆ ನೀವು ಮಾತಾಡ್ತಿರಲ್ಲ, ನಿಮ್ಮ ಕ್ಷೇತ್ರದಲ್ಲಿ ಹುಳ ಬೀಳ್ತಾ ಇದೆ, ನಿಮ್ಮ ಕ್ಷೇತ್ರ ಹಾಳಾಗ್ತಾ ಇದೆ, ನಮ್ಮ ಕ್ಷೇತ್ರದಲ್ಲಿ ಬ್ಲ್ಯಾಕ್ ಮೇಲರ್ಗಳು ಬರ್ತಾ ಇದ್ದಾರೆ, ನಮ್ಮ ಕ್ಷೇತ್ರದ ತಲೆ ಹಿಡುಕರು ಬರ್ತಾ, ನಾನು ಓಪನ್ ಆಗಿ ಹೇಳ್ತೀನಿ, ತಲೆ ಹಿಡುಕರು ಕೂಡ ಇವತ್ತು ಜರ್ನಲಿಸಂ ಅನ್ನ ಆಳ್ತಾ ಇದ್ದಾರೆ, ಜರ್ನಲಿಸಂ ನ ಓನರ್ಗಳಾಗಿದ್ದಾರೆ ಅಂತ. ಎಷ್ಟು ಜನ ಬೇಕು ನಿಮ್ಗೆ ಉದಾಹರಣೆಗಳು? ಯಾರಾದ್ರೂ ಒಬ್ರು ಹಿರಿಯರು ಅದನ್ನ ಖಂಡಿಸಿದ್ರಾ? ಯಾರಾದ್ರೂ ಹಿರಿಯ ಪತ್ರಕರ್ತರು ಇಂಥದ್ದೊಂದು ಸಭೆ ಸಮಾರಂಭಗಳನ್ನ ಮಾಡಿ ಅದನ್ನ ಖಂಡಿಸಿ ಅಂಥವ್ರು ಪತ್ರಿಕೋದ್ಯಮದಲ್ಲಿ ಇರಬಾರ್ದು, ಅದನ್ನ ಕ್ಲೀನ್, ನಮ್ಮ ಮನೆ ನಾವು ಕ್ಲೀನ್ ಮಾಡ್ಬೇಕ್ರಿ, ಯಾರ್ಯಾರೋ ಬಂದು ಕ್ಲೀನ್ ಮಾಡೋದಲ್ಲ. ನೀವು ಬಾಕಿಯವರದೆಲ್ಲ ತಪ್ಪನ್ನೆಲ್ಲ ಗುರುತಿಸಿ ಗುರುತಿಸಿ ಹೇಳ್ತೀರಾ, ನಿಮ್ಮ ಮನೆಯಲ್ಲಾಗಿರೋ ತಪ್ಪನ್ನ ಯಾರು ಗುರುತಿಸ್ಬೇಕು? ನಾವೇ ಗುರುತಿಸ್ಬೇಕು, ನಾವೇ ವಿಮರ್ಶಿಸ್ಬೇಕು ತಾನೇ. ನಾವು ವಿಮರ್ಶಿಸಿದ್ರೆ ನಾವು ವಿಲನ್ಗಳಾಗ್ಬಿಡ್ತೀವಿ, ನಮ್ಮನ್ನ ಟ್ರೋಲ್ ಮಾಡ್ತೀರಾ ಅಲ್ವಾ? ಈಗ ಸುದ್ದಿ ಮಾಧ್ಯಮ ಒಂದೇ ಅಲ್ಲ ನಾನು ಹೇಳ್ತಿರೋದು, ಸಿನಿಮಾ ಮಾಧ್ಯಮಗಳಾಗ್ಲಿ ಅಥವಾ ಎಂಟರ್ಟೈನ್ಮೆಂಟ್ ಚಾನೆಲ್ಗಳು, ಅವರು ಬಿತ್ತರಿಸುವಂತ ಕಾರ್ಯಕ್ರಮಗಳು ಎಷ್ಟು ಸಾಮಾಜಿಕ ಇದನ್ನ ಹೊಂದಿದವೆ.
ಅವುಗಳಿಗೆ ಎಷ್ಟು ಸಾಮಾಜಿಕ ಬದ್ಧತೆಗಳಿವೆ? ನಾನು ಬಿಗ್ ಬಾಸ್ನ ಬಗ್ಗೆ ಒಂದು ಮಾತನ್ನಾಡಿದ್ದೆ. ಆ ಮಾತಿಗೆ ನನಗೆ ಎಷ್ಟು ಧಮಕಿಗಳು ಬಂದವು ಗೊತ್ತಾ? ಎಷ್ಟು ಧಮಕಿಗಳು ಬಂದವು. ನನ್ನದು ಒಂದೇ ಮಾತಿತ್ತು, ನಾನು ಹೇಳಿದೆ, ಯಾವಾಗ ಸಾಮಾಜಿಕ ಬದ್ಧತೆ ಇಲ್ಲದೆ ನೀವು ಕಾರ್ಯಕ್ರಮಗಳನ್ನ ಮಾಡ್ತೀರೋ ಅಂತ ಕಾರ್ಯಕ್ರಮಗಳಿಗೆ ಯಾವ ಕಾರಣಕ್ಕೂ ಕೂಡ ನಾವು ಬೆಂಬಲ ಕೊಡಲ್ಲ. ಸಾಮಾಜಿಕ ಬದ್ಧತೆ ಬೇಕ್ರಿ. ಅದರಲ್ಲಿ ಒಂದು ಆ ಕಾರ್ಯಕ್ರಮ ಪ್ರತಿಯೊಂದು ಜನರಲ್ಲಿ ಒಂದು ಒಂದು ಜ್ಞಾನವನ್ನು ಹುಟ್ಟಿಸ್ಬೇಕು, ಜಾಗೃತಿಯನ್ನ ಮೂಡಿಸ್ಬೇಕು, ಅವರ ಚಿಂತನೆಯನ್ನ ಮೂಡಿಸ್ಬೇಕು. ಈಗ ಇಷ್ಟು ಕಾರ್ಯಕ್ರಮಗಳು ಬಂದು ನಾನು ನೋಡ್ತಾ ಇದ್ದೀನಲ್ಲ, 10-15 ವರ್ಷದಿಂದ ಟಿವಿ ಚಾನೆಲ್ಗಳದೇನು ಇವತ್ತೇ ಎಡವಿ ಬಿದ್ದಿದ್ದಲ್ಲ. ಟಿವಿ ಚಾನೆಲ್ಗಳು ಆಗ್ಲಿ ಇವತ್ತೇ ಎಡವಿ ಬಿದ್ದಿದ್ದಲ್ಲ, ಯಾವಾಗ್ಲೂ ಎಡವಿ ಬೀಳ್ತಾ ಇದೆ. ಅದನ್ನ ನೀವು ಯಾರಾದ್ರೂ ಹಿರಿಯರಾಗಿ ಖಂಡಿಸಿದ್ರಾ? ಯಾರಾದ್ರೂ ಖಂಡಿಸಿದ್ರಾ? ಏನು ಮೌಢ್ಯವನ್ನ ಬಿತ್ತರಿಸುವಂತ ಕಾರ್ಯಕ್ರಮಗಳು ಪ್ರಸಾರ ಆಗಿ ನಂಬರ್ 1 TRP ಕೊಟ್ಟಿರ್ಲಿಲ್ವಾ ಜನಗಳೇ? ನೀವು ಕೊಟ್ಟಿಲ್ವಾ? ನೀವು ಅದನ್ನೇ ಮೌಢ್ಯವಾಗಿ ಅದೇ ಸತ್ಯ ಅನ್ನುವುದನ್ನ ನೀವು ಒಪ್ಕೊಳ್ಳಿಲ್ವಾ? ಅದ್ರಲ್ಲಿ ನಿಮ್ಮ ಪಾತ್ರನೂ ಇದೆ, ಅದು ಬಿಟ್ಬಿಡಿ. ಎಲ್ಲರೂ ಹೇಳಿದ್ರು ನಿಮ್ಮ ಜನತಂತ್ರದ ಪಾತ್ರವೂ ಇದೆ, ಹೌದು, ಅದನ್ನ ನಾನು ಮತ್ತೆ ಮಾತಾಡಕ್ ಹೋಗಲ್ಲ. ನಾನು ಮನೆಯವಳಾಗಿ, ಈ ಮಾಧ್ಯಮದ ಮನೆ ಮಗಳಾಗಿ, ನನಗೆ ಅತ್ಯಂತ ಜರ್ನಲಿಸಂ ಅನ್ನ ಪ್ರೀತಿಸುವವಳಾಗಿ ನಾನು ಈ ಮಾತನ್ನ ಅತ್ಯಂತ ನೋವಿಂದ ಯಾಕೆ ಮಾತಾಡ್ತಿದ್ದೀನಿ ಅಂದ್ರೆ, ನನಗೊಂದು ಇವತ್ತು ವೇದಿಕೆ ಸಿಕ್ಕಿದೆ, ನನ್ನ ಮುಂದೆ ಹಿರಿಯರಿದ್ದಾರೆ, ಹಿರಿಯರಿಗೆ ನಾನು ಹೇಳಬೇಕಾಗಿದೆ. ನಾನು ಕಿರಿಯಳಾಗಿರ್ಬಹುದು, ಆದ್ರೆ ತಪ್ಪನ್ನ ಹಿರಿಯವಳಾಗ್ಲೂ ಹೇಳ್ಬೋದು, ಕಿರಿಯವಳಾದ್ರೂ ಹೇಳ್ಬೋದು. ತಪ್ಪನ್ನ ತಪ್ಪು ಅಂತ ಹೇಳುವಂತ ಛಾತಿಯನ್ನ ನೀವು ಬೆಳೆಸ್ಕೊಳ್ಳಿ ಹಿರಿಯರೇ, ನೀವು ಹೇಳಿ. ಅಷ್ಟು ಕಾರ್ಯಕ್ರಮಗಳು ಬಂದಾಗ ಎಲ್ರೂ ಕುಣಿದು ಕುಪ್ಪಳಿಸಿದ್ರಲ್ಲ ನೀವು. ಅಂತ ಮೌಢ್ಯವನ್ನ ಬಿತ್ತರಿಸುವಂತ ಕಾರ್ಯಕ್ರಮಗಳು ಬಂದಾಗ ಗುಣುಗುಣು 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 ಅಂತ ಹೇಳಿದ್ರೆ ಆಗಲ್ಲ. ನಾವು ನಮ್ಮಷ್ಟಕ್ಕೆ ಗುಣುಗುಣು ಅಂತ ಗುಸುಗುಸು ಗುಸುಗುಸು ಮಾಡಿದ್ರೆ ಖಂಡಿತ ಯಾರ ಕಿವಿಗೂ ಬೀಳಲ್ಲ. ಗಟ್ಟಿಯಾಗಿ ಹೇಳ್ಬೇಕಾಗಿದೆ. ಗಟ್ಟಿಯಾಗಿ ಕೇಳಲಿಲ್ಲ ಅಂದ್ರೆ ಯಾವ ರೀತಿ ಹೇಳ್ಬೇಕು ಆ ರೀತಿ ಹೇಳ್ಬೇಕಾಗಿದೆ. ಈಗ ಮಾಡ್ಬೇಕಾಗಿರೋದೇನು? ಹೌದು, ಪತ್ರಿಕೆಗಳು ತಪ್ಪು ದಾರಿಯಲ್ಲಿವೆ, ಬೇರೆ ಯಾರ್ಯಾರ್ದೋ ಕೈಯಲ್ಲಿವೆ. ಹಾಗಂತ ನನಗೇನು ನಿರಾಶೆ ಇಲ್ಲ, ಖಂಡಿತ ನಿರಾಶೆ ಇಲ್ಲ. ಯಾಕಂದ್ರೆ ಮಾಧ್ಯಮ ಬೆಳೀತಿರೋದೇ ಜನರಿಂದಾಗಿ, ಆಯ್ತಾ? ಜನರಿಂದ, ಮಾಧ್ಯಮದಿಂದ ಜನ ಬೆಳೀತಾ ಇಲ್ಲ. ಮಾಧ್ಯಮಕ್ಕೆ ಗೊತ್ತು, ಕೇಳಿ ಬೇಕಾದ್ರೆ ನಿಮ್ಮ ಪ್ರಜಾವಾಣಿಯ ಸಂಪಾದಕರಿಗೂ ಬೇಕಾದ್ರೆ ಕೇಳಿ, ಬೇರೆ ಸಂಪಾದಕರಿಗೆ ಓಪನ್ ಆಗಿ ನಾನು ಕೇಳ್ತೀನಿ. ಅವ್ರದ್ದು ಸರ್ಕ್ಯುಲೇಷನ್ ಎಷ್ಟಿದೆ, TRP ಎಷ್ಟು ಇಳಿದಿದೆ ಅಂತ. ಜನ ಮಾಧ್ಯಮದ ಬಗ್ಗೆ ನಂಬಿಕೆಯನ್ನ ಕಳ್ಕೊಂಡ್ಬಿಟ್ಟಿದ್ದಾರೆ, ನಂಬಿಕೆಯನ್ನೇ ಕಳ್ಕೊಂಡ್ಬಿಟ್ಟಿದ್ದಾರೆ. ನಾನು TV9 ಸೇರುವಾಗ 24x7 first news channel ಆಗಿತ್ತು. ಆವಾಗ ನಮ್ಮ ಒಂದೊಂದು ಚಾನೆಲ್ನ TRP 500, 600, 1000 ಮಟ್ಟಕ್ಕೆ ಹೋಗಿದ್ದಿದೆ. ಅದು ಮಾಪನ ಇದೆ, 1000ದ ಮಟ್ಟದಲ್ಲಿತ್ತು. ಈಗ ಕೇಳಿ ಟಿವಿ ಚಾನೆಲ್ಗಳ TRP ಎಷ್ಟಿದೆ ಅಂತ, 30, 15, 30ರಲ್ಲಿ ಇಳಿದಿದ್ದಾರೆ. 1000ದ ಪ್ರಶ್ನೆಯಲ್ಲಿ 30ರ ಪ್ರಶ್ನೆಯಲ್ಲಿ. ಅಂದ್ರೆ ನಿಮ್ಮ ಜನಪ್ರಿಯತೆ, ನಿಮ್ಮ ವಿಶ್ವಾಸಾರ್ಹತೆ, ನಿಮ್ಮ ನಂಬಿಕೆ ಯಾವ ಮಟ್ಟಕ್ಕೆ ಇಳಿದಿದೆ ಅನ್ನುವಂಥದ್ದು ಗೊತ್ತಾಗ್ಬಿಡುತ್ತೆ. ಕೇಳಿ ಸರ್ಕ್ಯುಲೇಷನ್ಗಳು ಎಲ್ಲಿ ಇಳಿದಿದೆ ಅಂತ. ಅಂದ್ರೆ ಮಾಧ್ಯಮಗಳು ಜನರ ನಂಬಿಕೆಯನ್ನ, ಜನರ ವಿಶ್ವಾಸವನ್ನ ಉಳಿಸ್ಕೊಂಡಿದ್ದಿದ್ರೆ ಆ ಗೌರವ ಇವತ್ತು ಇರ್ತಿತ್ತು. ಆದ್ರೆ ನೀವು ಕಳ್ಕೊಂಡ್ಬಿಟ್ಟಿದ್ದೀರಾ. ಅದೇ ಮತ್ತೆ ಜನರ ವಿಶ್ವಾಸ ನಂಬಿಕೆಯನ್ನ ನೀವು ಹುಟ್ಟಿಸ್ಕೊಂಡ್ರೆ ಮತ್ತೆ ಜನರ ಬೆಂಬಲ ಸಿಗೋದ್ರಲ್ಲಿ ಏನ್ ತಪ್ಪು ಕಷ್ಟ ಇಲ್ಲ.